ಈ ಲೀವ್ ಅಂತಕ್ಕಂಥದ್ದು ಏನಿದೆ ಇದು ಪ್ರಿಯದರ್ಶಿನಿ ಅಂತ ಹೇಳಿ ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ ಅವ್ರು ನನಗೆ ಬಂದು ಭೇಟಿ ಮಾಡಿದ್ರು ಆ ಹುಡುಗಿ ಸೈಕಲ್ ಮುಖಾಂತರ ಇಡೀ ದೇಶದಲ್ಲಿ ಅವೇರ್ನೆಸ್ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ ಅವ್ರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆಗೆ ಬಂದಿದ್ರು ಅವರಿಬ್ಬರು ಬಂದು ಈ ಅನ್ನು ಕೊಟ್ಟಿದ್ರು ನನಗೆ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ವರ್ಷ ಮೇಲೆ ಆಯ್ತು ಇವತ್ತು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅದ್ರ ಜೊತೆಗೆ ಎಲ್ಲಾ ಕ್ಯಾಬಿನೆಟ್ ಸಚಿವರು ಒಮ್ಮತದಿಂದ ಈ ಒಂದು ಬಿಲ್ ಅನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ ಈ ಒಂದು ಕಾನೂನನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ ಇದರಿಂದ ಬಹಳಷ್ಟು ಹೆಣ್ಮಕ್ಳಿಗೆ ಯಾಕಂದ್ರೆ ಮಿಡಲ್ ಕ್ಲಾಸ್ ಅಂಡ್ ಬಿಲೋ ಮಿಡಲ್ ಕ್ಲಾಸ್ ಇರತಕ್ಕಂತ ಹೆಣ್ಮಕ್ಳು ಯಾರು ಕೆಲಸ ಮಾಡ್ತಾರೆ ಅಂದ್ರೆ ಎಲ್ಲರಿಗೂ ತೊಂದರೆ ಇದೆ ಯಾರು ಹೋಗಿ ಈ ಎಂಪ್ಲಾಯ್ಮೆಂಟ್ ಜಾಗದಲ್ಲಿ ಕೆಲಸ ಮಾಡುತ್ತಾರೆ ವಿಶೇಷವಾಗಿ ನಮ್ಮ ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಮಿನಿಸ್ಟ್ರಲ್ ಪೀರಿಯಡ್ ಬಂದ ಸಂದರ್ಭದಲ್ಲಿ ಮಾನಸಿಕವಾಗಿ ಬಹಳ ತೊಂದರೆ ಇರುತ್ತೆ ಅವರಿಗೆ ಅದು ನಾನು ಬಹಳಷ್ಟು ರಿಪೋರ್ಟ್ಗಳನ್ನ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಸಮರ್ಪಕವಾದಂತಹ ಒಂದು ಸಮಿತಿಯನ್ನು ಕನ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ವಿ ಹೊರ ವಿರೋಧ ಇದೇ ಇದೆ ಆದ್ರೆ ಇದೊಂತರ ಪ್ರೋಗ್ರೆಸಿವ್ ಬಿಲ್ ಆಗಿ ಪರಿಗಣಿಸ್ತಾ ಇದೆ ಸರ್ಕಾರ ಹಾಗೂ ನಮ್ಮ ರಾಜ ಯಾಕಂದ್ರೆ ಬಸವಣ್ಣರ ನಾಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರತಕ್ಕಂಥ ಸಂವಿಧಾನದಲ್ಲಿ ಅದ್ರ ಜೊತೆಗೆ ನಮ್ಮ ಬುದ್ಧ ಬಸವರ ಅಂಬೇಡ್ಕರ್ ಇರ್ತಕ್ಕಂಥ ಸಿದ್ಧಾಂತದ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರೋಗ್ರೆಸಿವ್ ಆಗಿರ್ತಕ್ಕಂಥ ಬಿಲ್ ಅನ್ನು ತಂದಿದ್ದೇವೆ ಯಾಕಂದ್ರೆ ಹೆಣ್ಮಕ್ಳು ಒಂದು ತಾಯಿಯಾಗಿ ಒಂದು ಹೆಂಡತಿಯಾಗಿ ಒಂದು ಸೊಸೆ ಆಗಿ ಒಂದು ಮಗಳಾಗಿ ಹೆಂಡತಿಯಾಗಿ ಮಕ್ಕಳ ಸಾಕ್ಬೇಕು ಮನೆ ಕೆಲಸನೂ ಮಾಡಬೇಕು ಅದ್ರ ಜೊತೆಗೆ ಎಲ್ಲ ಎಲ್ಲಾ ಫ್ಯಾಮಿಲಿ ಇಶ್ಯೂಸ್ ಗಳನ್ನ ಬಾಂಡಿಂಗ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವಾಗ ಮೆನಿಸ್ಟಿರಿಯಡ್ ಇರುತ್ತೆ ಅವರಿಗೆ ಅವಾಗ ಬಹಳ ತೊಂದರೆ ಆಗತ್ತೆ ಅದನ್ನ ಮನಗೊಂಡಿರ್ತಕ್ಕಂಥವ್ರು ನಾವು ಇಡೀ ಒಂದು ತಿಂಗಳಲ್ಲಿ ಯಾವುದೇ ಒಂದು ನಾವು ಲೀವ್ ತಗೋಬಹುದು ಹನ್ನೆರಡು ದಿನಕ್ಕೆ ಹನ್ನೆರಡು ಹನ್ನೆರಡು ತಿಂಗಳಿಗೆ ಹನ್ನೆರಡು ಲೀವ್ ತಗೋತಕ್ಕಂತ ಒಂದು ಬಿಲ್ ಅನ್ನು ತಂದಿದ್ದೀವಿ ಇದು ಸರ್ಕಾರ ಹಾಗೂ ಇಡೀ ಸಾರ್ವಜನಿಕರ ವಲಯದಲ್ಲಿ ಬಹಳ ಖಾಸಗಿ ಅವರು ಹಾಗೂ ಸರ್ಕಾರ ವತಿಯಲ್ಲಿ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಈ ಸಂದರ್ಭಕ್ಕೆ ಅದು ಪ್ರತಿ ವರ್ಷ ಕರೀತಾರೆ ಅದೇ ಹೊಸದಾಗಲ್ಲ ಕಳೆದ ಬಾರಿನೂ ಕರೆದಿರುತ್ತೆ ಸೊ ಇದು ಕರೀತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲರಿಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ರೀಚೆಬಲ್ ಆಗ್ತಕ್ಕಂಥದ್ದು ಸಾಧ್ಯ ಇರುತ್ತೆ ಎಲ್ಲ ಸರ್ಕಾರಗಳು ಬಂದಾಗ ಯಾವಾಗ ಮಾಡಬೇಕು ಯಾವಾಗೆಲ್ಲ ಸಾಮಾನ್ಯ ಮುಖ್ಯಮಂತ್ರಿಯರು ಉಪಮುಖ್ಯಮಂತ್ರಿ ಹಾಗೂ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತಾರೆ ಸರ್ ಪಪ್ಪಿ ಇಡೀ ದಾಳಿ ಮತ್ತೆ ಮುಂದುವರ್ದಿದೆ ನಲ್ವತ್ತು ಕೆ ಜಿಯಾಗ್ತವೆ ಅಂದರೆ ಬಿಹಾರ ಚುನಾವಣೆಗೆ ಅವರೊಂದು ಮುನ್ನೂರು ಕೋಟಿ ಫಂಡಿಂಗ್ ಮಾಡ್ತಾ ಇದ್ದಾರೆ ಮಾಡ್ತಿದ್ರು ಅದನ್ನ ತಾಗಿದ್ರು ಅಜಿತ್ ಪವರ್ ಯಾರು ಇದ್ದಲ್ಲ ಅಜಿತ್ ಪವರ್ ಮೇಲೆ ಅರವತ್ತು ಸಾವಿರ ಕೋಟಿ ಅವ್ರಿಗೆ ಏನಿತ್ತು ಅವ್ರ ಮೇಲೆ ಆರೋಪ ಇತ್ತು ಅವ್ರಿಗೆ ಒಳಗೆ ಬಿಜೆಪಿ ಜೆ ಪಿ ಕರ್ಕೊಂಬಿಟ್ರು ಅಜಿತ್ ಪವರ್ ನಿಮ್ಮ ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು ಹೋಗಿ ಅಲ್ಲಿಸ್ಟರ್ ಅವ್ರ ಮೇಲೆ ಏನಾರೋಪು ಶಾರದಾ ಚಿಟ್ ಫಂಡು ಅವ್ರ ಮೇಲೆ ಇತ್ತು ಇವ್ರಿಬ್ರು ಬಿಜೆಪಿಗೆ ಹೋಗ್ಬಿಟ್ರು ಯಾರು ಅಜಿತ್ ಪವಾರ್ ಅವರು ಇವ್ರ ಮೇಲೆ ಸಾವಿರಾರು ಕೋಟಿ ಆರೋಪ ಇತ್ತು ಇವರು ದುಡ್ಡು ಕೊಟ್ಟು ಬಿಜೆಪಿಗೆ ಹೋದ್ರು ಪಪ್ಪಿಯವರೇನು ದುಡ್ಡು ಕೊಟ್ಟಿಲ್ಲ ನಮ್ ಯಾರಕ್ಕೆ ಏನ್ ದುಡ್ಡು ಕೊಟ್ಟಿಲ್ಲ ಕೂಡ ಬರ್ತಾರಲ್ಲ ಅವ್ರಿಗೆ ಹಿಡಿಬಹುದು ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ ಯಾರು ದುಡ್ಡು ಕೊಡ್ತಾರ ಅಂತ ನಡ್ಕೊಂಡು ಇವ್ರ ಅವ್ರ ಪಾರ್ಟಿಗೆ ಅಜಿತ್ ಪವರ್ ಸೇರಿಸ್ಕೊಂಡ್ರಲ್ಲ ಇಡೀ ಮಹಾರಾಷ್ಟ್ರ ಎಲೆಕ್ಷನ್ ಗೆ ಅಜಿತ್ ಪವರ್ ದುಡ್ಡು ಕೊಟ್ಟರು ಕ್ಷಮಾ ಫರಾ ಇಡಿಗಳು ಇವರೇ ರೈಡ್ ಮಾಡ್ತಾರೆ ಅವರು ಬಿಜೆಪಿ ಸರ್ಕಾರನೇ ಅಜಿತ್ ಪವರ್ ಸಾಹೇಬರಿಗೆ ಆರೋಪದಲ್ಲಿ ಇದಾರೆ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅವ್ರನ್ನ ಚಾರ್ಜಸ್ ಫ್ರೇಮ್ ಮಾಡಿದ್ರು ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್ ಕೇಂದ್ರ ಸರ್ಕಾರದ ಇರ್ತಕ್ಕಂತ ಇನ್ಸ್ಟಿಟ್ಯೂಷನ್ಗಳು ಅವ್ರ ಮೇಲೆ ಫ್ರೇಮ್ ಮಾಡಿದ್ರು ಅವ್ರು ಬಿಜೆಪಿಗೆ ಹೋದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾದಲ್ಲಿ ತೊಳೆದ್ಬಿಟ್ರಿಗೆ ಮಿಷಿನ್ ಇದೆ ಅವ್ರ ಮಿಷಿನ್ ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನ್ ಅಲ್ಲಿ ಹಾಕ್ತಾರೆ ಅವರು ಕರಪ್ಟ್ ಇರತಕ್ಕಂತ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ ಇಪ್ಪತ್ತೈದು ರಾಜಕಾರಣಿಗಳು ಈ ರೀತಿ ಫ್ರೇಮ್ ಮಾಡಿರತಕ್ಕಂಥ ಚಾರ್ಜಸ್ನ ಅವ್ರದ್ದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವ್ರದ್ದು ಅದ್ರಲ್ಲಿ ಹೋಗ್ಬಿಟ್ಟು ಬಿಡ್ತಾರೆ ಅವ್ರಿಗೆ ಅಲ್ಲಿ ಯಾವಾಗ ಬಿಜೆಪಿಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರ ಯಾರು ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ ಬಿಜೆಪಿ ಬಂದಾಗಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದು ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ ಆ ರೀತಿ ನಡೀತಾ ಇದೆ ನೋಡಿ ಆಮೇಲೆ ಭ್ರಷ್ಟಾಚಾರ ರ್ಯಾಂಕಿಂಗ್ ನೋಡಿ ದೇಶದಲ್ಲಿ ಇಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ ನಲ್ಲಿ ದೇಶ ಎಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪ್ರಜ್ಞಾವಂತರುತ್ತಾವೆಲ್ಲರೂ ಸ್ವಲ್ಪ ಚೆಕ್ ಮಾಡಿ ನೋಡಿ ಭ್ರಷ್ಟಾಚಾರದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ನಲ್ಲಿ ನಾವ್ ಎಲ್ಲಿದ್ದೀವಿ ಅಂಗರ್ ಸ್ಟೇಟ್ ಅಂಗರ್ ಇಂಡೆಕ್ಸ್ ನಲ್ಲಿ ಇದೀವಿ ಪಾವರ್ಟಿ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೀವಿ ಜಿ ಡಿ ಪಿ ಎಲ್ ಎಲ್ಲಿದ್ದೀವಿ ಹೆಚ್ಚಾಗಿ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಪಾಸ್ಪೋರ್ಟ್ ರ್ಯಾಂಕಿಂಗ್ ಎಲ್ಲಿದ್ದೀವಿ ನೋಡ್ರಿ ನಮ್ಮ ಹುದಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಎಪ್ಪತ್ತಾರು ಎಪ್ಪತ್ತೆಂಟು ರ್ಯಾಂಕಿಂಗ್ ಇದ್ದೀವಿ ಈಗ ನೂರ ನಲ್ವತ್ತಾರು ಬಂದಿದ್ದೀವಿ ಇದ್ರ ಬಗ್ಗೆ ಕೇಳಿ ಬಿಜೆಪಿಯ ನೋಡೋಣ ಕೇಳಬೇಕು ಬಿಜೆಪಿ ಈ ತರ ಮಾಡಿದಾಗ ಯೂಶಲಿ ಅದೊಂದು ಟ್ರಿಕ್ಸ್ ಇರ್ತದೆ ಅವ್ರನ್ನೇ ಕೇಳಿ ನಮಗೆ ಮಾಡಿದೀವಿ ಸೆವೆಂಟಿ ಏಟಿ ಪರ್ಸೆಂಟ್ ಆಗಿಬಿಟ್ಟಿದೆ ನೋಡಿ ಇದು ಯಾವುದು ಜಾತಿ ಗಣತಿ ಅಲ್ಲ ಅದು ಇದು ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಇರತಕ್ಕಂತ ಇದು ಒಂದು ಏನು ಸಮೀಕ್ಷೆ ಇದೆ ಇದು ಬಹಳ ಬ್ಯೂಟಿಫುಲ್ ಆಗತ್ತೆ ಇದರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಆಗಿರ್ಲಿ ಸಮಾಜಗಳು ಹೊಡೆದಾರೆ ಸಮಾಜಗಳು ಹೊಡೆದಾರ್ ಅಂತ ಸುಳ್ಳು ಹೇಳ್ಕೊಂಡು ಬಿಜೆಪಿ ಅವರು ಇವತ್ತು ಕೇಂದ್ರ ಸರ್ಕಾರನೇ ಮಾಡ್ತಾ ಇದೆಯಲ್ಲ ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ರಿಸರ್ವೇಷನ್ ಎಕನಾಮಿಕಲ್ ವೀಕರ್ ಸೆಕ್ಷನ್ ಟೆನ್ ಪರ್ಸೆಂಟ್ ಕೊಟ್ಟರು ಯಾಕೆ ಬಿಜೆಪಿ ಯಾಕೆ ಮಾತಾಡಲ್ಲ ಇವೆಲ್ಲ ಕೇಳ್ಬೇಕಲ್ಲ ಎಕನಾಮಿಕಲ್ ವೀಕರ್ ಸೆಕ್ಷನ್ ಗೆ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಕೊಟ್ರು ಕೇಂದ್ರ ಸರ್ಕಾರ ಯಾರು ಅರ್ಜಿ ಹಾಕಿದ್ರ ಅದಕ್ಕೆ ಎಲ್ಲನ ಹೋರಾಟ ಆಗಿದೆಯಾ ಯಾವ್ದೋ ರಾಜ್ಯದಲ್ಲಿ ಹೋರಾಟ ಆಗಿದ್ಯಾ ಈ ಎಕನಾಮಿಕಲ್ ವೀಕರ್ ಸೆಕ್ಷನ್ ಗೆ ಕೊಡ್ಬೇಕಂತ ಎಲ್ಲಾನು ಹೋರಾಟ ಆಗಿರ್ತಕ್ಕ ಒಂದ್ ಜಾಗದ ನೋಡಿದರಾ ರಾತ್ರಿ ರಾತ್ರಿ ಬಂದು ಕೊಟ್ಟಲ್ಲ ಎಕನಾಮಿಕಲ್ ವೀಕರ್ ಸೆಕ್ಷನ್ ಗೆ ಇದು ಸಮಸ್ಯೆ ಅಲ್ವಾ ಈ ದೇಶದ ಸಮಸ್ಯೆ ಅಲ್ವಾ ಸೊ ಇಂಥದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ತಾವು ಕೂಡ ಬಿಜೆಪಿ ಅಂತೂ ಇಲ್ಲ ನಿಮಗೇನು ಮಾಹಿತಿ ಕೊಡ್ತಾ ಇದ್ರಿ ಅದು ಅಲ್ಲಿರ್ತಕ್ಕಂಥದ್ದು ಎನ್ವರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ ಫಾರೆಸ್ಟ್ ಕ್ಲಿಯರೆನ್ಸ್ ಒಂದು ವಾದ ಅದಾದ್ಮೇಲೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಅದಕ್ಕೆ ಸಂಜಾಯಿಸಿ ಏನೋ ಒಂದು ವ್ಯವಸ್ಥೆಗೆ ತಂದಿದ್ದಾರೆ ಸೊ ಅದು ಖಂಡಿತವಾಗ್ಲೂ ಬಿಗ್ ಬಾಸ್ ನಡೀತಕ್ಕಂಥದ್ದು ಉದ್ದೇಶ ಪೂರ್ವವಾಗಿ ಏನು ನಾವು ನಿಂದಿಸ್ತಕ್ಕಂಥದ್ದೇನು ಅವಶ್ಯಕತೆ ಇರಲಿಲ್ಲ ಐ ತಿಂಕ್ ಯಾರು ನಮ್ಮ ಖಂಡ್ರೆ ಸಾಹೇಬ್ರು ಯೂಶಲಿ ನೋಟಿಸ್ ಗಳು ಕೊಟ್ಟಿರ್ತಾರೆ ಸೊ ಅದಾದ ನಂತರ ಇವತ್ತು ಡಿ ಕೆ ಶಿವಕುಮಾರ್ ಒಂದು ಸಾಹೇಬ ನೇತೃತ್ವದಲ್ಲಿ ಅವರು ಮುಂದಾಡುತ್ತಲ್ಲಿ ಅದೇನೋ ಸಮಾಧಾನ ಮಾಡಿ ಒಂದು ವ್ಯವಸ್ಥೆಗೆ ಪ್ರಾರಂಭ ಮಾಡಿದ್ದಾರೆ ವೆಲ್ಕಮ್ ಇಟ್ ಬೋಲ್ಟ್ ಅಲ್ಲ ಅಲ್ಲ ಭಾಗ ಅಂತ ಚರ್ಚೆ ಇಲ್ಲ ಆತರ ಏನು ಮಾತಾಡಲ್ಲ ಅನ್ಸುತ್ತೆ ನನಗೆ ಅದು ಮಾತಾಡಿರತಕ್ಕಂತ ಡೈಲಾಗ್ ಬಹಳ ಹಳೇದಾಯ್ತು ನೀವು ಅದನ್ನ ಮತ್ತೆ ಈಗ ಮಾತನಾಡ್ತಿದಿರಿ ಬಗ್ಗೆ ಹೇಳಿದ್ದಾರೆ ಆಸ್ಪತ್ರೆ ಆಗ್ಬೇಕಂತಂದ್ರೆ ಕೇಂದ್ರ ಸರ್ಕಾರ ಮಾಡ್ತಕ್ಕ ಆಗ ಅವರೇ ಕೊಡ್ಬೇಕು ಯೂಜಿಲೇನ್ ಏನಾಗುತ್ತೆ ಒಂದು ಆಸ್ಪತ್ರೆ ಆಗ್ಬೇಕಂದ್ರೆ ಐವತ್ತು ಸಾವಿರ ಐ ಪಿ ಆರ್ಡ್ರ್ ಇರಬೇಕು ಇ ಜು ಡ್ಯಾಫ ಫಿಫ್ಟಿ ತೌಸಂಡ್ ಐ ಪಿ ಆರ್ಡರ್ಸ್ ಜೆಸ್ ಮಾನದಂಡ ಅವ್ರು ಮಾಡಿರ್ತಕ್ಕಂಥದ್ದು ಅದ ಐ ಪಿ ಓಲ್ಡ್ರ್ಸ್ ಇದ್ರೆ ಮಾಡ್ಬೇಕು ಅಲ್ಲ ನೀವ್ ಹೇಳಿರ್ತಕ್ಕಂಥದ್ದು ನಾನು ಐ ಮೆಲ್ ಟು ಎಕ್ಸೆಪ್ಟ್ ಇಫ್ಟ್ ದೀರ್ಸ್ ಮಾರ್ದಾಗ ಫಿಫ್ಟೀನ್ ತೌಸಂಡ್ ಆಟೋಮೆಟಿಕ್ ಅವರೇ ಮಾಡಬೇಕು ಯಾರು ಕೇಂದ್ರ ಸರ್ಕಾರನೇ ಮಾಡಬೇಕು ಯಾಕಂದ್ರೆ ನಮ್ ದುಡ್ಡು ಅಲ್ಲಿ ಹೋಗ್ತಾಯಿದ್ದ ಅವ್ರ ದುಡ್ಡೆ ನಮಗೆ ಬರ್ತಾ ಇಲ್ಲ ನಮ್ದು ಏನು ಅಲ್ಲ ಬರಸಾಟಿ ಮಾಡಿದ್ದು ಸ್ವಲ್ಪ ದುಡ್ಡು ಜಾಸ್ತಿ ಬರಲಿ ಅಂತ ಹೇಳಿ ಸೊ ನಾವೆಲ್ಲ ಎಮ್ ಎಲ್ ಎ ಎಲ್ಲ ಎಂ ಪಿಗಳು ರಾಜ್ಯಸಭೆ ಶೋಭಾ ಕರಂದಿ ಮೇಡಮ್ ಲೆಟರ್ ಅನ್ನು ಮನವಿ ಮಾಡ್ಕೊಂಡಿದ್ದೇವೆ ಇಲ್ಲಿ ಆಸ್ಪತ್ರೆ ಕೊಡಿ ಐವತ್ತು ಸಾವಿರಕ್ಕೂ ಕಮ್ಮಿ ಇದ್ರು ಕೂಡ ಆಸ್ಪತ್ರೆ ಕೊಡಿ ಅಂತ ನಾವು ರಿಕ್ವೆಸ್ಟ್ ಪೋಸ್ಟಿಂಗ್ ಕೊಡಬೇಕು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಕೆಲವು ಸಂದರ್ಭದಲ್ಲಿ ಹಾಸ್ಪಿಟಲ್ ಈ ತರ ತೊಂದರೆ ಇದ್ರೆ ರಿಪ್ಲೇಸ್ಮೆಂಟ್ ಆಫ್ ಐ ಇಟ್ ಮಾಡ್ಕೊತೀವಿ